ಯಾವಳಪ್ಪ ರಾಣಿ ರಾಣಿ ರಸಿಕ ರಾಣಿ ಮಹಾರಾಣಿ, ನಾನೇ ಕಣೆ ನಿನ್ನ ವಯಸ್ಸಿಗೆ ವಯಸ್ಸಿನ ವರಸಿಗ ಅಭಿಮಾನಿ. ಗುಂಡಿಗೆ ತುಂಬ ನಿನ್ನ ಬಿಂಬ ಪ್ರತಿಬಿಂಬ ನೋಡು, ಆಸೆಗಳ ಕಂಬ ಏರೋ ನಾಡು. ಬಾರೆ ಬಾ ವಾರೆ ಬಾ ಇಬ್ಬರ ಎದೆಲಿ ಜೋಗದ ಜೋರು. ಯಾವಳಪ್ಪ ರಾಣಿ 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 ರಸಿಕ ರಾಣಿ ಮಹಾರಾಣಿ, ನಾನೇ ಕಣೆ ನಿನ್ನ ವಯಸ್ಸಿಗೆ ವಯಸ್ಸಿನ ವರಸಿಗ ಅಭಿಮಾನಿ. ಗುಂಡಿಗೆ ತುಂಬ ನಿನ್ನ ಬಿಂಬ ಪ್ರತಿಬಿಂಬ ನೋಡು, ಆಸೆಗಳ ಕಂಬ ಏರೋ ನಾಡು. ಬಾರೆ ಬಾ ವಾರೆ ಬಾ ಇಬ್ಬರ ಎದೆಲಿ ಜೋಗದ ಜೋರು. ಜೋಡಿ ಹೃದಯಗಳು ಪ್ರೀತಿ ಇದು, ಸಾಗು ಜೊತೆ ಸಾಗುವ ಪ್ರೇಮಿಗಳು ನಾವೆಲ್ಲಿ. ಆರಂಭ ಹೆಣ್ಣಿಂದ ಮುಂದಿನಿದ್ದು ಹೆಣ್ಣಿನ ಕಣ್ಣಿಗೆ ಸೋಲು ಪ್ರೀತಿ. ಗಂಡಿದ ಜೋಡಿ ಕನಸುಗಳು ಪ್ರಣಯದ ತವರು, ಇದು ಮಾಯದ ಅಡಿಪಾಯ ಪ್ರೇಮಿಗಳು ನಾವೆಲ್ಲಿ. ನೂರಾರು ವೇಷ ನೂರೆಂಟು ದೇಶ, ಪ್ರೀತಿಗೆ ಮಾತ್ರ ಪ್ರೀತಿಗೆ ಮಾತು ಇದ್ದರೆ ಸಾಕು ಒಂದೇ ಒಂದೇ ನಿಮಿಷ. ಯಾವಳಪ್ಪ ರಾಣಿ ರಾಣಿ ವಸಿಕರ ರಾಣಿ ಮಹಾರಾಣಿ, ನಾನೇ ಕಣೆ ನಿನ್ನ ವಯಸ್ಸಿಗೆ ವಯಸ್ಸಿನ ವರಸಿಗ ಅಭಿಮಾನಿ. ಗುಂಡಿಗೆ ತುಂಬ ನಿನ್ನ ಬಿಂಬ ಪ್ರತಿಬಿಂಬ ನೋಡು, ಆಸೆಗಳ ಕಂಬ ಏರೋ ನಾಡು. ಬಾರೆ ಬಾ ವಾರೆ ಬಾ ಇಬ್ಬರೇ ಎದೆಲಿ ಜೋಗದ ಜೋರು. ಶಾಂತಲೆ ನೀನೆ ಶಕುಂತಲೆ ನೀನೆ, ರಂಬೆ ಆಗುಂಬೆ ಆಗುಂಬೆ ನೀನು, ಕಣ್ತುಂಬೆ ಈ ಪ್ರೀತಿ ಕರ್ನಾಡ ಭೂಪಟಲಿ ಭೂವಟ ತಿನ್ನಿಸಲಿ. ಕಾವೇರಿ ನೀನೆ ಕಲ್ಪತರು ನೀನೆ. ಯಾವಳಪ್ಪ ರಾಣಿ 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 ರಸಿಕ ರಾಣಿ ಮಹಾರಾಣಿ, ನಾನೇ ಕಣೆ ನಿನ್ನ ವಯಸ್ಸಿಗೆ ವಯಸ್ಸಿನ ವರಸಿ ಅಭಿಮಾನಿ. ಗುಂಡಿಗೆ ತುಂಬ ನಿನ್ನ ಬಿಂಬ ಪ್ರತಿಬಿಂಬ ನೋಡು, ಆಸೆಗಳ ಕಂಬ ಏರು ನಾಡು. ಬಾರೆ ಬಾ ವಾರೆ ಬಾ ಇಬ್ಬರ ಎದೆಲಿ ಜೋಗದ ಜೋರು. ಯಾವಳಪ್ಪ ರಾಣಿ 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 ರಸಿಕ ರಾಣಿ ಮಹಾರಾಣಿ, ನಾನೇ ಕಣೆ ನಿನ್ನ ವಯಸ್ಸಿಗೆ ವಯಸ್ಸಿನ ವರಸಿ ಅಭಿಮಾನಿ. ಗುಂಡಿಗೆ ತುಂಬ ನಿನ್ನ ಬಿಂಬ ಪ್ರತಿಬಿಂಬ ನೋಡು, ಆಸೆಗಳ ಕಂಬ ಏರು ನಾಡು. ಬಾರೆ ಬಾ ವಾರೆ ಬಾ ಇಬ್ಬರ ಎದೆಲಿ ಜೋಗದ ಜೋರು. Thank you so much. ಆ ಪ್ರೀತಿಯೇ ಅವರು ಪ್ರೀತಿಸು ಹೃದಯವೇ, ಪ್ರೀತಿಸು ಬಾ ಪ್ರೀತಿಯೇ ಅವರು ಪ್ರೀತಿಸು ಹೃದಯವೇ. ಈ ಹೃದಯ ಕರೆದರು ಏನೋ ಈ ಮೌನವೇ, ಎಲ್ಲಿ ನಾನಿದ್ದರೂ ಅಲ್ಲಿ ಇರುವೆ ನೀ ನನ್ನ ನೆರಳಲ್ಲಿ. ಹೊಸದು ಈ ಪ್ರೇಮದ ಜಾದು ಏನಿದು.
ನಿನ್ನ ಪ್ರತಿ ಹೆಜ್ಜೆ ಮೇಲೂ ನನ್ನ ಪ್ರತಿ ಸಂಜೆ ಕಳೆದು ಹಾಡು ಹೊಸ ಪ್ರೀತಿ ಹಾಡುವುದು ಏನಿದು? ಪ್ರೀತಿಸು ಬಾ ಪ್ರೀತಿಯೇ ಅವರು, ಪ್ರೀತಿಸು ಹೃದಯವೇ. ಗಾಳಿಯೇ ಇಲ್ಲಿ ಹೋಗುವೆ, ಪ್ರೀತಿಯ ಗಂಧವ ನೀ ಹಚ್ಚಿಕೊಳ್ಳದೆ, ಜಲಪಾತವೇ ಎತ್ತ ಜಾರುವೆ, ನಮ್ಮ ಈ ಆಸೆಯನ್ನು ಹಂಚಿಕೊಳ್ಳದೆ, ಪ್ರೀತಿ ಮುಂದೆ ಎಲ್ಲ ಗಂಡು ಹೆಣ್ಣು ಒಂದೇ ತಾನೇ, ಎಂಥ ಮನಸ್ಸಿನ ಕಣ್ಣು ತೆರೆದು ಹೃದಯ ಬರೆಯುವೆ ನಿನ್ನನ್ನು ಪೂರ್ವಭಾವಿಯಾಗಿ. ಅವನು ಭೂಮಿ ಬಾನು ತಲೆಕೆಳಗಾಗಿರಲಿ, ತೆರೆ ಚುಕ್ಕಿಗಳ ಕಳೆದೋಗಿರಲಿ, ನಿನ್ನ ಪ್ರೀತಿ ಬಿಟ್ಟು ಜಗವೇ ಬರೆ ಮಣ್ಣು ಪೂರ್ವಭಾವಿಯಾಗಿ. ಪ್ರೀತಿಸು ಬಾ ಪ್ರೀತಿಯೇ ಅವರು, ಪ್ರೀತಿಸು ಹೃದಯವೇ. ಸೋಲಡಿ ಗೆಲ್ಲು ಪ್ರೇಮಕ್ಕೆ ಯಾವುದೇ ಅರ್ಥವೂ ಎಲ್ಲ ಜಗದಲ್ಲಿ, ಮೋಡದ ಕೊಡೆಯು ಅಡಿಯೊಳಗೆ ಹನಿಗಳ ಅಗೆದಿ ಕನಸು ತಮ್ಮಲಿ. ಯಾರೇ ಬರಲಿ ಪ್ರೀತಿ ಮುಂದೆ, ಅಂಜಲಾರೆ ಕೈ ಹಿಡಿಯುವ ಮುಂದೆ, ಮಾತು ಕೊಟ್ಟರೆ ಮನಸ್ಸಿಗೆ ಹತ್ತಿರ ಒಪ್ಪು, ಕೂಡಿ ಕಳೆದರು ನೂರು ಜನ್ಮವು, ಕೂಡಿ ಬಾಳುವುದು ಹೃದಯದ ನಿಯಮವು, ನನ್ನ ಉಸಿರಿನ ಎಳಿತವ ನೀ ಅಪ್ಪಿಕೋ. ಪ್ರೀತಿಸು ಬಾ ಆ ಪ್ರೀತಿಯೇ ಅವರು, ಪ್ರೀತಿಸು ಹೃದಯವೇ. ಈ ಹೃದಯ ಕರಿತರು ಎನ್ನುವ ಈ ಮೌನವೇ, ಎಲ್ಲಿ ನಾ ಇದ್ದರು ಅಲ್ಲಿ ಇರುವೆ ನೀ ನನ್ನ ನೆರಳಲ್ಲಿ. ಹೊಸದ ಈ ಪ್ರೇಮದ ಜಾದು ಏನಿದು? ನಿನ್ನ ಪ್ರತಿ ಹೆಜ್ಜೆ ಮೇಲೂ ನನ್ನ ಪ್ರತಿ ಸಜ್ಜೆ ಕಲಿತು ಹಾಡು ಹೊಸ ಪ್ರೀತಿ ಹಾಡುವಿದು ಹೇಗಿದು? ಪ್ರೀತಿಸು ಬಾ ಪ್ರೀತಿಯೇ ಅವರು, ಪ್ರೀತಿಸು ಹೃದಯವೇ. Thank you so much.